ಪಾಠ ಆರು, ಕೋನಗಳು. ಮೊದಲು ದಿನನಿತ್ಯದ ಕೆಲವು ಚಟುವಟಿಕೆಗಳನ್ನು ಗಮನಿಸೋಣ. ನೀರಿನ ನಲ್ಲಿಯನ್ನು ಎಷ್ಟು ತಿರುಗಿಸಿದರೆ ನೀರು ಬರುತ್ತದೆ? ನೀವು ಫ್ಯಾನಿನ ಸ್ವಿಚ್ ಅನ್ನು ಗಮನಿಸಿದ್ದೀರಲ್ಲವೇ? ಗಾಳಿಯ ಪ್ರಮಾಣವನ್ನು ಹೆಚ್ಚಿಸಲು ಅಥವಾ ಕಡಿಮೆ ಮಾಡಲು ಸ್ವಿಚ್ ಅನ್ನು ತಿರುಗಿಸಬೇಕು. ಈ ತಿರುಗುವಿಕೆಯ ಪ್ರಮಾಣ ಎಷ್ಟಿರಬಹುದು? ಬಸ್ ಡ್ರೈವರ್ ಸ್ಟೇರಿಂಗ್ ಅನ್ನು ತಿರುಗಿಸುತ್ತಾರೆ. ಈ ತಿರುಗುವಿಕೆಯ ಪ್ರಮಾಣವನ್ನು ಹೇಗೆ ಅಳೆಯಬಹುದು? ಇವುಗಳನ್ನು ಅಳೆಯಲು ಕೋನಗಳ ಬಗ್ಗೆ ತಿಳಿದುಕೊಳ್ಳಬೇಕು. ಬನ್ನಿ ನೋಡೋಣ. ಗಡಿಯಾರದಲ್ಲಿರುವ ನಿಮಿಷದ ಮುಳ್ಳು ಹತ್ತು ನಿಮಿಷಗಳಲ್ಲಿ ಚಿತ್ರದಲ್ಲಿ ತೋರಿಸಿದಷ್ಟು ತಿರುಗುತ್ತದೆ. ಇಲ್ಲಿ ಮುಳ್ಳು ತಿರುಗಿದ ಪ್ರಮಾಣವನ್ನು ಒಂದು ಕೋನದ ಮೂಲಕ ತೋರಿಸಬಹುದು. ಈ ಕೋನಕ್ಕೆ ಎರಡು ಬಾಹುಗಳು ಹಾಗೂ ಒಂದು ಸಾಮಾನ್ಯ ಬಿಂದುವಿದೆ. ಕೋನಗಳನ್ನು ಹೊಂದಿರುವ ಅನೇಕ ರೇಖಾಕೃತಿಗಳನ್ನು ನಾವು ನೋಡಿದ್ದೇವೆ. ಈಗ ಕೋನವನ್ನು ಪ್ರತಿನಿಧಿಸೋಣ. ಇಲ್ಲಿ ಒಎ ಮತ್ತು ಒಬಿಗಳು ಎರಡು ಕಿರಣಗಳು. ಇವುಗಳನ್ನು ಕೋನಗಳ ಬಾಹುಗಳೆನ್ನುವರು. ಬಿಂದು ಒ ಅನ್ನು ಕೋನದ ಶೃಂಗ ಎನ್ನುತ್ತೇವೆ. ಕೋನವನ್ನು ಈ ಸಂಕೇತದಿಂದ ಸೂಚಿಸುತ್ತೇವೆ ಮತ್ತು ಕೋನಗಳನ್ನು ಪ್ರತಿನಿಧಿಸಲು ಆಂಗ್ಲ ಭಾಷೆಯ ದೊಡ್ಡ ಅಕ್ಷರಗಳನ್ನು ಬಳಸುತ್ತೇವೆ. ಇಲ್ಲಿ ಎ ಒ ಬಿ ಕೋನವನ್ನು ಕೋನ್ ಎ ಒ ಬಿ ಅಥವಾ ಕೋನ್ ಬಿ ಒ ಎ ಎಂದು ಸೂಚಿಸಬಹುದು. ಮಧ್ಯದಲ್ಲಿರುವ ಅಕ್ಷರವು ಕೋನದ ಶೃಂಗವನ್ನು ಸೂಚಿಸುತ್ತದೆ. ಕೋನಗಳನ್ನು ಆಂಗ್ಲ ಭಾಷೆಯಲ್ಲಿ ಆಂಗಲ್ ಎಂದು ಕರೆಯುತ್ತೇವೆ. ಆಂಗಲ್ ಎಂಬ ಪದವು ಗ್ರೀಕ್ ಭಾಷೆಯ ಆಂಗಿಲೋಸ್ ಪದದಿಂದ ಬಂದಿದೆ. ಆಂಗಿಲೋಸ್ ಎಂದರೆ ವಕ್ರವಾದುದು, ವಾಲಿದ್ದು ನೇರವಲ್ಲದ್ದು ಎಂದರ್ಥ. ಕಾಲು ಮತ್ತು ಪಾದ ಸೇರುವ ಭಾಗಕ್ಕೆ ಆಂಕಲ್ ಎಂದು ಹೆಸರು. ಈಗ ಕೋನದ ಅಳತೆ. ಈ ಒಂದು ಸುತ್ತನ್ನು ಪೂರ್ಣಕೋನ ಎನ್ನುತ್ತೇವೆ. ಈ ಒಂದು ಸುತ್ತು ಒಂದು ವೃತ್ತವನ್ನು ಉಂಟು ಮಾಡುತ್ತದೆ. ಈ ವೃತ್ತವನ್ನು ಮುನ್ನೂರ ಅರವತ್ತು ಸಮಭಾಗಗಳಾಗಿ ವಿಭಾಗಿಸಿದರೆ ಮುನ್ನೂರ ಅರವತ್ತು ಸಮನಾದ ಕೋನಗಳು ಸಿಗುತ್ತವೆ. ಈ ಒಂದು ಕೋನದ ಅಳತೆಯನ್ನು ಒಂದು ಡಿಗ್ರಿ ಎಂದು ಪರಿಗಣಿಸುತ್ತೇವೆ. ಇದನ್ನು ಹೀಗೆ ಬರೆಯುತ್ತೇವೆ. ಹಾಗಾದರೆ ಒಂದು ಪೂರ್ಣಕೋನದ ಅಳತೆ ಮುನ್ನೂರ ಅರವತ್ತು ಡಿಗ್ರಿ. ಉದಾಹರಣೆಗೆ ಒಂದು ವೃತ್ತಾಕಾರದ ಕಾಗದದ ಮೇಲೆ ಕೇಂದ್ರವನ್ನು ಗುರುತಿಸಿ. ಕಾಗದವನ್ನು ಕೇಂದ್ರದ ಮೂಲಕ ಅರ್ಧಕ್ಕೆ ಮಡಿಸಿ. ಈಗ ಕೇಂದ್ರದಲ್ಲಿ ಉಂಟಾಗುವ ಕೋನದ ಅಳತೆ ಮುನ್ನೂರ ಅರವತ್ತು ಡಿಗ್ರಿಯ ಅರ್ಧ ಅಂದರೆ ನೂರ ಎಂಬತ್ತು ಡಿಗ್ರಿ. ಈ ಕೋನವನ್ನು ಸರಳ ಕೋನ ಎನ್ನುವರು. ಇದೇ ಆಕೃತಿಯನ್ನು ಹೋಲುವ ಉಪಕರಣ ಜ್ಯಾಮಿತಿ ಉಪಕರಣ ಪೆಟ್ಟಿಗೆಯಲ್ಲಿದೆ. ಅದನ್ನು ಕೋನಮಾಪಕ ಎನ್ನುವರು. ಇದರ ಸಹಾಯದಿಂದ ಕೋನವನ್ನು ಅಳೆಯಬಹುದು. ಈ ಕೋನಮಾಪಕದಲ್ಲಿ ಎಡದಿಂದ ಬಲಕ್ಕೆ ಸೊನ್ನೆ ಡಿಗ್ರಿಯಿಂದ ನೂರ ಎಂಬತ್ತು ಡಿಗ್ರಿಯವರೆಗೆ ಹಾಗೂ ಬಲದಿಂದ ಎಡಕ್ಕೆ ಸೊನ್ನೆ ಡಿಗ್ರಿಯಿಂದ ನೂರ ಎಂಬತ್ತು ಡಿಗ್ರಿಯವರೆಗೆ ಗುರುತಿಸಲಾಗಿದೆ. ಇದರಿಂದ ಗರಿಷ್ಠ ನೂರ ಎಂಬತ್ತು ಡಿಗ್ರಿಯವರೆಗಿನ ಅಳತೆಯ ಕೋನವನ್ನು ಅಳೆಯಬಹುದು. ಮುನ್ನೂರ ಅರವತ್ತು ಡಿಗ್ರಿಯವರೆಗೆ ಅಳತೆಗಳನ್ನು ಬರೆದಿರುವ ಪೂರ್ಣಕೋನ ಮಾಪಕಗಳೂ ಇವೆ. ಈಗ ಕೋನಮಾಪಕವನ್ನು ಉಪಯೋಗಿಸಿ ಕೋನವನ್ನು ಅಳೆಯುವ ವಿಧಾನವನ್ನು ತಿಳಿದುಕೊಳ್ಳೋಣ. ಕೋನ್ ಎಸಿಬಿಯನ್ನು ಕೋನಮಾಪಕದ ಸಹಾಯದಿಂದ ಅಳೆಯೋಣ. ಕೋನಮಾಪಕವನ್ನು ಅಳೆಯಬೇಕಾದ ಕೋನದ ಮೇಲೆ ಇಟ್ಟು ಕೋನಮಾಪಕದ ಮಧ್ಯಬಿಂದು ಎಸಿಬಿ ಕೋನದ ಶೃಂಗವಾದ ಸಿನೊಂದಿಗೆ ಸೇರಿರಬೇಕು. ಕೋನದ ಒಂದು ಬಾಹು ಸಿಬಿ ಕೋನಮಾಪಕದಲ್ಲಿ ಸೊನ್ನೆ ಡಿಗ್ರಿ ಎಂದು ಬರೆದಿರುವ ಗೆರೆಯೊಂದಿಗೆ ಸೇರಿರಬೇಕು. ಈಗ ಸೊನ್ನೆ ಡಿಗ್ರಿಯಿಂದ ಮೇಲಕ್ಕೆ ಅಂದರೆ ಸಿಬಿಯಿಂದ ಹತ್ತು ಡಿಗ್ರಿ, ಇಪ್ಪತ್ತು ಡಿಗ್ರಿ, ಮೂವತ್ತು ಡಿಗ್ರಿ, ಎಂದು ಎಣಿಸುತ್ತಾ ಮೇಲಕ್ಕೆ ಬಂದಾಗ ಕೋನದ ಇನ್ನೊಂದು ಬಾಹು ಸಿಎ ಅರವತ್ತು ಡಿಗ್ರಿಯಲ್ಲಿ ಕೋನಮಾಪಕದ ಗೆರೆಯೊಂದಿಗೆ ಸೇರಿರುವುದು. ಆದುದರಿಂದ ಕೋನ್ ಎಸಿಬಿಯ ಅಳತೆ ಅರವತ್ತು ಡಿಗ್ರಿ. ಈಗ ಕೋನ್ ಎಕ್ಸ್ವೈಝೆಡ್ ಅನ್ನು ಕೋನಮಾಪಕದಿಂದ ಅಳೆದಾಗ ಅದರ ಅಳತೆ ಐವತ್ತೈದು ಡಿಗ್ರಿ. ಒಂದು ಕೋನಕ್ಕೆ ಎರಡು ಬಾಹುಗಳಿವೆ. ಅದರಲ್ಲಿ ಯಾವುದೇ ಬಾಹುವಿಗೆ ಕೋನಮಾಪಕದ ಸೊನ್ನೆ ಡಿಗ್ರಿ ಗೆರೆಯನ್ನು ಹೊಂದಿಸಿ ಕೋನವನ್ನು ಅಳೆದರೂ ಅಳತೆ ಒಂದೇ ಇರುತ್ತದೆ. ಈಗ ಕೋನದ ವಿಧಗಳ ಬಗ್ಗೆ ತಿಳಿದುಕೊಳ್ಳೋಣ. ಲಂಬಕೋನ. ಕೋನ್ ಪಿಕ್ಯೂಆರ್ ಅಳತೆಯು ತೊಂಬತ್ತು ಡಿಗ್ರಿ ಆಗಿದೆ. ತೊಂಬತ್ತು ಡಿಗ್ರಿ ಅಳತೆಯ ಕೋನವನ್ನು ಲಂಬಕೋನ ಎನ್ನುವರು. ಲಂಬಕೋನದಲ್ಲಿ ಕೋನದ ಎರಡು ಬಾಹುಗಳು ಅಂದರೆ ಬಾಹು ಪಿಕ್ಯೂ ಮತ್ತು ಬಾಹು ಕ್ಯೂಆರ್ ಪರಸ್ಪರ ಲಂಬವಾಗಿವೆ. ಅಂದರೆ ತೊಂಬತ್ತು ಡಿಗ್ರಿಯಲ್ಲಿದೆ ಎಂದರ್ಥ. ಲಘುಕೋನ. ಈ ಕೋನವನ್ನು ಅಳೆದಾಗ ಅಳತೆ ಲಂಬಕೋನಕ್ಕಿಂತ ಅಂದರೆ ತೊಂಬತ್ತು ಡಿಗ್ರಿಗಿಂತ ಕಡಿಮೆಯಾಗಿದೆ. ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಅಳತೆಯ ಕೋನವನ್ನು ಲಘುಕೋನ ಎನ್ನುವರು. ವಿಶಾಲ ಕೋನ. ಈ ಕೋನವನ್ನು ಅಳೆದಾಗ ಅಳತೆಯು ಲಂಬಕೋನದ ಅಳತೆ ತೊಂಬತ್ತು ಡಿಗ್ರಿಗಿಂತ ಹೆಚ್ಚು ಹಾಗೂ ಸರಳ ಕೋನದ ಅಳತೆ ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಇದೆ. ತೊಂಬತ್ತು ಡಿಗ್ರಿಗಿಂತ ಹೆಚ್ಚು ಮತ್ತು ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಅಳತೆ ಇರುವ ಕೋನವನ್ನು ವಿಶಾಲ ಕೋನ ಎನ್ನುತ್ತೇವೆ. ಇಲ್ಲಿ ಕೆಲವು ಲಂಬಕೋನ, ಲಘುಕೋನ ಮತ್ತು ವಿಶಾಲ ಕೋನದ ಉದಾಹರಣೆಗಳನ್ನು ನೀಡಿದೆ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ library.